Welcome to Art Arati channel. ತಮಗೆಲ್ಲರಿಗೂ ನಮ್ಮ ಅಡುಗೆ ಮನೆಗೆ ಸ್ವಾಗತ. ಇದೇ ಮೊದಲ ಬಾರಿ ಅಡುಗೆ ಮನೆ ರೆಸಿಪಿಯೊಂದಿಗೆ ತಮ್ಮೊಂದಿಗಿದ್ದೇನೆ. ಮಳೆಗಾಲದಲ್ಲಿ ವರ್ಷಕ್ಕೊಮ್ಮೆ ಸೇವಿಸಲೇಬೇಕಾದ ಮಲೆನಾಡಿನ ವಿಶೇಷ ಖಾದ್ಯಗಳಲ್ಲಿ ಒಂದಾದ ಕಳಲೆ ಸಾಂಬಾರು ಮಾಡುವ ವಿಧಾನವನ್ನು ತೋರಿಸ್ತಿದ್ದೀನಿ. ಕಳಲೆಯನ್ನು ಬಿಲ್ಲೆಗಳಾಗಿ ಕತ್ತರಿಸ್ಕೊಂಡು ಮೂರು ದಿನ ನೀರಿನಲ್ಲಿ ನೆನೆಸಿಡಬೇಕು. ಪ್ರತಿದಿನವೂ ಹಳೆ ನೀರನ್ನು ಚೆಲ್ಲಿ ಹೊಸ ನೀರನ್ನು ಹಾಕ್ತಾ ಇರಬೇಕು. ಕಳಲೆ ಸಾರಿನ ಮಸಾಲೆಗೆ ಹಾಕಬೇಕಾದ ಪದಾರ್ಥಗಳು: ಒಣಮೆಣಸು, ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ, ಕಾಳುಮೆಣಸು, ಕಡಲೆಬೇಳೆ, ಉದ್ದಿನಬೇಳೆ, ಚಕ್ಕೆ ಲವಂಗ ಹಾಗೂ ಮೊಳಕೆ ಬರಿಸಿದ ಹೆಸರುಕಾಳು, ಕಡಲೆಕಾಳು, ತೆಂಗಿನ ತುರಿ ಹಾಗೂ ಸ್ವಲ್ಪ ಅರಿಶಿಣ. ಕಳಲೆಯನ್ನು ಸಣ್ಣದಾಗಿ ಹೆಚ್ಚಿಕೊಂಡು ಅದಕ್ಕೊಂದು ಟೊಮೆಟೊ, ಒಂದು ಈರುಳ್ಳಿಯನ್ನು ಹಾಕ್ಕೊಂಡು ಕುಕ್ಕರಿಗೆ ಮೊಳಕೆ ಬರಿಸಿದ ಹೆಸರುಕಾಳು, ಕಡಲೆಕಾಳು, ನಂತರ ಕಳಲೆ, ಟೊಮೆಟೊ, ಈರುಳ್ಳಿ, ಸ್ವಲ್ಪ ಉಪ್ಪು ಮತ್ತು ನೀರನ್ನು ಹಾಕಿ ಮುಚ್ಚಳ ಮುಚ್ಚಿ ಮೂರು ವಿಸಲ್ ಬರುವ ತನಕ ಇದನ್ನು ಬೇಯಿಸಿಕೊಳ್ಳಬೇಕು. ನಂತರ ಮಸಾಲೆಗೆ ಅಂತ ತೆಗೆದುಕೊಂಡಿರುವ ಸಾಮಾನುಗಳನ್ನೆಲ್ಲ ಎಣ್ಣೆಯಲ್ಲಿ ಹುರ್ಕೊಳ್ಬೇಕು. ತೆಂಗಿನಕಾಯಿಯ ಜೊತೆ ಈ ಪದಾರ್ಥಗಳನ್ನೆಲ್ಲ ರುಬ್ಬಿಕೊಂಡು ಬೇಯಿಸಿಟ್ಟ ಕಳಲೆಯ ಜೊತೆಗೆ ಈ ಮಸಾಲೆಯನ್ನು ಮಿಶ್ರಣ ಮಾಡಿ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಉಪ್ಪು, ರುಚಿಗೆ ತಕ್ಕಷ್ಟು ಬೆಲ್ಲ, ಕೊತ್ತಂಬರಿ ಸೊಪ್ಪು ಹಾಗೂ ಕರಿಬೇವಿನ ಎಲೆಗಳನ್ನು ಹಾಕಿ ಚೆನ್ನಾಗಿ ಕುದಿಸಿದರೆ ಕಡಲೆ ಸಾರು ರೆಡಿಯಾಗತ್ತೆ. ವರ್ಷಕ್ಕೊಮ್ಮೆ ಕಡಲೆ ತಿನ್ನೋದ್ರಿಂದ ತುಂಬ ಪ್ರಯೋಜನ ಇದೆ. ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ಕ್ಯಾನ್ಸರ್ ನಿವಾರಣೆ, ಕೊಲೆಸ್ಟ್ರಾಲ್ ನಿಯಂತ್ರಣ, ಮೂಳೆಗಳ ಆರೋಗ್ಯ ಕಾಪಾಡುವಲ್ಲಿ ತುಂಬ ಮುಖ್ಯವಾದ ಪಾತ್ರ ವಹಿಸುತ್ತೆ ಈ ಕಳಲೆ. ಹಾಗಾಗಿ ಕಳಲೆಯನ್ನು ಮಳೆಗಾಲದಲ್ಲಿ ತಿನ್ನೋಣ. ಈಗ ಸಾರು ರೆಡಿಯಾಗಿದೆ. ಇದು ನೀರು ದೋಸೆ, ಇಡ್ಲಿ, ರೊಟ್ಟಿ ಹಾಗೂ ಅನ್ನಕ್ಕೆ ಹೇಳಿ ಮಾಡಿಸಿದಂತಹ ಜೊತೆಗಾರ.